ಶ್ರೀಮದ್ ಭಾಗವತಂ ಮೊದಲನೇ ಸ್ಕಂದ 4ನೇ ಅಧ್ಯಾಯ 17 18ನೇ ಶ್ಲೋಕ. ಭೌತಿಕಾನಾಂ ಚ ಭಾವಾನಾಂ ಶಕ್ತಿರ್ ಋಷಾಂ ಚ ತತ್ಕೃತಂ ಅಶ್ರದ್ಧಾನಾಂ ನಿಯಸತ್ವಾನ್ ದುರ್ಮೇಧಾನ್ ಅರ್ಷಿತಾ ಆಯುಷ ದುರ್ಭಾಗಾಂಶ ಜನಾನ್ ವೀಕ್ಷ್ಯ ಮುನಿರ್ದಿವ್ಯೇನ ಚಕ್ಷುಷಾ ಸರ್ವವರ್ಣಾಶ್ರಮಾಂ ಯತ್ ದದ್ಯೌ ಹಿತಂ ಅಮೋಘದೃಕ್. ಆ ಶ್ರೇಷ್ಠ ಮುನಿಗಳ ಪೂರ್ಣ ತಿಳುವಳಿಕೆ ಹೊಂದಿದವರು ಪ್ರತಿಯೊಂದು ಭೌತಿಕ ವಸ್ತು ಯುಗ ಪ್ರಭಾವ ನಿಮಿತ್ತ ನಶಿಸುವುದನ್ನು ಅವರು ತಮ್ಮ ದಿವ್ಯ ದರ್ಶನದ ಕಂಡರು. ಅಲ್ಲದೆ ಶ್ರದ್ಧಾಹೀನ ಜನರ ಆಯುಷ್ ಕ್ಷೀಣಿಸಿ ಅವರು ಸತ್ವಗುಣದ ಅಭಾವದಿಂದಾಗಿ ತಾಳ್ಮೆ ಕೊಡುವುದನ್ನು ಕಂಡರು. ಆದ್ದರಿಂದ ಅವರು ಎಲ್ಲ ವರ್ಣ ಮತ್ತು ಎಲ್ಲ ಆಶ್ರಮಗಳ ಜನಗಳನ್ನು ಕುರಿತು ಆಲೋಚಿಸಿದರು. ಎಸ್ ನೋಡಿ, ವೇದವ್ಯಾಸರಿಗೆ ಎಲ್ಲವೂ ಖಂಡಿತ, ಮಾಮೂಲಿ ಜನ ಅಲ್ಲ. ಈಗ ಯಂಗ್ಸ್ಟರ್ಸ್ ಎಲ್ಲ ಹೇಳ್ತಾರೆ ಯಾರು ವೇದವ್ಯಾಸ ಯಾರು ಶಾಸ್ತ್ರ ಅಂತ. ಅವನಿಗೆ ನೆಕ್ಸ್ಟ್ ಮೂಮೆಂಟ್ ಅವನಿಗೆ ಎಂತ ಆಗ್ತದೆ ಅವನಿಗೆ ಗೊತ್ತಿಲ್ಲ. ಎನಿ ಮೂಮೆಂಟ್ ಅವ್ರು ಸಾಯ್ಬೋದು ಈ ಯಂಗ್ಸ್ಟರ್ಸ್. ತುಂಬ ಮಂದಿ ನನಗೆ ಹೇಳಿದ್ದಾರೆ, ಓಪನ್ ಚಾಲೆಂಜ್ ಮಾಡಿದ್ದಾರೆ, ನಿಮ್ದೆಂತ ನಿಮ್ದು ಇದು ಮೈಥಾಲಜಿ, ಕಟ್ಟುಕತೆ, ನಿಮ್ಮ ವೇದವ್ಯಾಸ ಕೂಡ ಬೋಗಸ್, ನೀವು ಕೂಡ ಬೋಗಸ್, ನಿಮ್ಮ ಪುಸ್ತಕ ಕೂಡ ಬೋಗಸ್, ಈ ರೀತಿ ಹೇಳಿದ್ದಾರೆ. ಯಾಕಂದರೆ ಅವನಿಗೆ ಗೊತ್ತಿಲ್ಲ ಕಾಲ ಹೇಗೆ ಮಾಡ್ತದೆ ಅಂದ್ರೆ, ದೇವರ ಬಗ್ಗೆ ಚೂರು ಕೂಡ ಜ್ಞಾನ ಇಲ್ಲ, ಜ್ಞಾನ ಇಲ್ಲದವರು ಈ ರೀತಿ ಹೇಳುವಂಥದ್ದು, ಸೈನ್ಸ್ ಸೈನ್ಸ್ ಸೋ ಕಾಲ್ಡ್ ಸೈನ್ಸ್ ಅನ್ನು ಮೆಚ್ಚುವಂಥದ್ದು. ಆದರೆ ಇವರಿಗೆಲ್ಲ ಕಾಣ್ತದೆ. ನೋಡಿ, ಸಂಜಯನಿಗೆ ದಿವ್ಯ ದೃಷ್ಟಿ ಯಾರು ಕೊಟ್ಟದ್ದು? ವೇದವ್ಯಾಸರು. ಪ್ರಭುಪಾದ ಹೇಳ್ತಾರೆ, ಈಗ ನಿಮ್ಮ ಹತ್ರ ಯಾರಾದರೂ ಒಂದು ಲಕ್ಷ ಕೇಳಿದ್ರು, ನಿಮ್ಮ ಹತ್ರ 50,000 ಇದ್ರೆ ನಿಮ್ಗೆ 1 ಲಕ್ಷ ಕೊಡ್ಲಿಕ್ಕೆ ಆಗ್ತದೆ? ಇಲ್ಲ. ಅದೇ ರೀತಿ ವೇದವ್ಯಾಸರು ಇದ್ದ ಕಾರಣ ಅವರಿಗೆ ಕೊಡ್ಲಿಕ್ಕೆ ಆಯ್ತು, ಅವ್ರಿಗೆ ದಿವ್ಯ ದೃಷ್ಟಿ ಇತ್ತು, ಅದನ್ನು ಕೊಟ್ಟರು ಅವರು. ಜಸ್ಟ್ ಅವ್ರು ಟ್ರಾನ್ಸ್ಫರ್ ಮಾಡಿದಷ್ಟೇ. ಅದು ಜನರಿಗೆ ಗೊತ್ತಾಗುದಿಲ್ಲ. ತುಂಬಾ ಅಲ್ಪರು ನೋಡಿ, ಬುದ್ಧಿಹೀನರು, ಅಲ್ಪರು, ಮಂದಮತಿಗಳು, ಎಂತೆಂಥ ವರ್ಡ್ಸ್ ಯೂಸ್ ಮಾಡಿದ್ರು ಪ್ರಭುಪಾದ. ಈ ಶ್ರೇಷ್ಠ ಮುನಿಗಳ ಪೂರ್ಣ ತಿಳುವಳಿಕೆ ಹೊಂದಿದವರು, ಪೂರ್ಣ ತಿಳುವಳಿಕೆ. ಪ್ರತಿಯೊಂದು ಭೌತಿಕ ವಸ್ತು ಯುಗ ಪ್ರಭಾವ ನಿಮಿತ್ತ ನಶಿಸುವುದನ್ನು ಅವರು ತಮ್ಮ ದಿವ್ಯ ದರ್ಶನ ಕಂಡರು. ಕಲಿಯುಗವನ್ನು ಕಾಣ್ತಾ ಇದ್ದಾರೆ ಅವರು, ಖಾಲಿ ಬರೆಯೋದು ಮಾತ್ರ ಅಲ್ಲ, ಎಲ್ಲ ಕಾಣ್ತಾ ಉಂಟು ಅವರಿಗೆ, ದಿವ್ಯ ದೃಷ್ಟಿ ಇತ್ತು. ಅಲ್ಲದೆ ಶ್ರದ್ಧಾಹೀನ ಜನರು ಆಯುಷ್ ಕ್ಷೀಣಿಸಿ, ಅಂದ್ರೆ ನಮ್ಮ ಆಯುಷ್ ಎಲ್ಲ ಕಡಿಮೆ, ಅದೆಲ್ಲ ಕಾಣ್ತಾ ಉಂಟು ಅವರಿಗೆ. ಅವರು ಸತ್ವಗುಣದ ಅಭಾವದಿಂದಾಗಿ, ಸತ್ವಗುಣ ಯಾರಿಗೂ ಇಲ್ಲ ಕಲಿಯುಗದಲ್ಲಿ, ತಾಳ್ಮೆ ಕಳೆದುಕೊಳ್ಳುವುದನ್ನು ಕಂಡರು. ಆದ್ದರಿಂದ ಅವರು ಎಲ್ಲ ವರ್ಣ ಮತ್ತು ಎಲ್ಲ ಆಶ್ರಮಗಳ ಜನರ ಕಲ್ಯಾಣಕ್ಕಾಗಿ ಕುರಿತು ಆಲೋಚಿಸಿದರು. ಆಗ ಅವರು ಆಲೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಎಸ್, ಈಗ ಎಲ್ಲ ಆಶ್ರಮ ಎಲ್ಲ ವರ್ಣಗಳಿಗೆ ಉಪಯೋಗ ಆಗಲಿ ಅಂತ ಮತ್ತೆ ಅವರು ಭಾಗವತ ಬರ್ತಾರೆ. ಮಾಮೂಲಿ ಜನ ಅಲ್ಲ ವೇದವ್ಯಾಸರು. ಈಗ ಭಾವಾರ್ಥಕ್ಕೆ ಬರುವ ಭಾವಾರ್ಥ by Divine Grace A C Bhaktivedanta Swami Srila Prabhupada, Srila Prabhupada Ki Jai. ಕಾಲದ ಅದೃಶ್ಯ ಶಕ್ತಿಗಳು ತುಂಬಾ ಪ್ರಬಲವಾಗಿರುತ್ತವೆ. ಅವು ಭೌತಿಕ ಜಗತ್ತನ್ನು ಕಾಲಕ್ರಮೇಣ ಮರವಿನ ಸ್ಥಿತಿಗೆ ತಳ್ಳಿಬಿಡುತ್ತದೆ. ಅಂದ್ರೆ ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟೋ ಮತ್ತಾ ಸ್ಮೃತಿ ಜ್ಞಾನಂ ಅಪೋಹನಂ ಚ. ಈ ಮರೆವು, ಈ ಜ್ಞಾನ ಮತ್ತೆ ಈ ಸ್ಮರಣೆ, ಇದು ನನ್ನಿಂದ ಬರೆದ ಕೃಷ್ಣ ಹೇಳಿದ್ದಾನೆ. ಹಾಗಾಗಿ ಇಂಥ ಯಂಗ್ಸ್ಟರ್ಸ್ ಯಾರು ಇದು ಮೈಥಾಲಜಿ ಅವರಿಗೆ ಮರವು ಕೊಟ್ಟದ್ದು ಕೂಡ ಕೃಷ್ಣನೇ. ಹಾಗೆ ನಾವು ಟೆನ್ಷನ್ ಮಾಡ್ಬೇಕಂತಿಲ್ಲ. ನೋಡಿ, ಹೆಚ್ಚಿನವರು ಹೇಳ್ತಾರೆ ಅವರೆಲ್ಲ ದೇವರನ್ನ ನಂಬುದಿಲ್ಲ, ಕೃಷ್ಣ ಅವರಿಗೆ ಮರೆವು ಕೊಟ್ಟಿದ್ದಾನೆ. ಕೃಷ್ಣ ಹೇಳಿದ್ದಾನೆ 15ನೇ ಅಧ್ಯಾಯದ 15ನೇ ಶ್ಲೋಕದಲ್ಲಿ ಕೃಷ್ಣ ಹೇಳಿದ್ದಾನೆ, ಸರ್ವಸ್ಯ ಚಾಹಂ ಹೃದಯ ಸನ್ನಿವಿಷ್ಟೋ ಮತ್ತ ಸ್ಮೃತಿ ಜ್ಞಾನ ಅಪೋನಾಂಶ. ಈ ಸ್ಮರಣೆ, ಜ್ಞಾನ ಮತ್ತೆ ಮರೆವು ಕೃಷ್ಣ ಕೊಡ್ತಾನೆ. ಹಾಗಾಗಿ ಯಾರಿಗೆ ಕೃಷ್ಣನ ಭಕ್ತಿ ಇಲ್ಲ ಅವರಿಗೆ ಮರೆವು ಕೊಟ್ಟಿದ್ದಾನೆ ಅಷ್ಟೇ. ಯಾರಿಗೆ ಭಕ್ತಿ ಉಂಟು ಅವರಿಗೆ ಜ್ಞಾನ ಕೊಟ್ಟಿದ್ದಾನೆ. ಇದು ನಾವು ತಿಳಿಬೇಕು. ನಾವು ಏನು ಟೆನ್ಷನ್ ಮಾಡ್ಬೇಕಂತಿಲ್ಲ. ಅಂದ್ರೆ ಎಲ್ಲವೂ ಚಂದವಾಗಿ ನಡೀತದೆ, ಕೃಷ್ಣ ಎಲ್ಲವನ್ನು ಕೊಂಡೋಗ್ತಾನೆ. ನಮ್ಗೆ ಆ ನಂಬಿಕೆ ಬೇಕು. ಆ ಭೌತಿಕ ಜಗತ್ತನ್ನು ಕಾಲಕ್ರಮೇಣ ಮರಳುವ ಸ್ಥಿತಿಗೆ ತಳ್ಳಿಬಿಡುತ್ತದೆ. 4 ಯುಗಗಳ ಚಕ್ರದಲ್ಲಿ ಕಡೆಯದಾದ ಕಲಿಯುಗದಲ್ಲಿ ಎಲ್ಲ ಭೌತಿಕ ವಸ್ತುಗಳ ಶಕ್ತಿಯು ಕಾಲದ ಮಹಿಮೆಯಿಂದ ಕುಂದಿ ಹೋಗುತ್ತದೆ. ತುಂಬಾ ಕಡಿಮೆ ಅಂತೆ, ಶಕ್ತಿಯೇ ಇಲ್ಲ, ಬಲ ಇಲ್ಲ. ಹೇಗಂದ್ರೆ ಒಂದು ಹುಡುಗ ಇದ್ದಾನೆ, 16 ವರ್ಷದ ಹುಡುಗ. ನೀವು ಅವನಿಗೆ ಒಂದು ದೊಡ್ಡ ಕಲ್ಲು ಎತ್ತಲಿಕ್ಕೆ ಹೇಳ್ತೀರಿ, ತುಂಬಾ ವೀಕ್ ಇದ್ದಾನೆ. ಅವ ಎತ್ಬೋದಾ? ಇಲ್ಲ. ಅವನಿಗೆ ಅವನು ತುಂಬಾ ವೀಕ್ ಇದ್ದಾನೆ, ತುಂಬಾ ಅಂದ್ರೆ ತುಂಬಾ. 16 ವರ್ಷದ ಹುಡುಗ, ಆಕ್ಚುಲಿ 16 ವರ್ಷ ಸ್ಟ್ರಾಂಗ್ ಇರಬೇಕು, ಅದು ತುಂಬಾ ವೀಕ್ ಇದ್ದಾನೆ, ಆಗುದಿಲ್ಲ. ಅದೇ ರೀತಿ ಕಲಿಯುಗದ ಶಕ್ತಿ ಎಲ್ಲ ಕುಂದಿ ಹೋಗಿದೆ, ಎಂತ ಶಕ್ತಿ ಇಲ್ಲ. ಅಂದ್ರೆ ಶಕ್ತಿ ಅಂದ್ರೆ ಆಧ್ಯಾತ್ಮಿಕ ಶಕ್ತಿ, ಈ ಭೌತಿಕ ಅಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಈ ಯುಗದಲ್ಲಿ ಜನರ ಭೌತಿಕ ಶರೀರದ ಆಯುಷು ಗಮನಾರ್ಹವಾಗಿ ಕಡಿಮೆ ಆಗಿ ಬಿಡುತ್ತದೆ. ಆಯುಷು ತುಂಬಾ ಕಡಿಮೆ ಆಗ್ತದೆ. ಈ ಭಾಗವತಂ 12ನೇ ಸ್ಕಂದದಲ್ಲಿ ಉಂಟು, ನಾವು 20 ವರ್ಷ ಬದುಕಿದ್ರೆ ಗ್ರೇಟ್ ಅಂತೆ ಕಲಿಯುಗದ ಎಂಡಲ್ಲಿ. ಮತ್ತೆ ಜೋರು ಮಳೆ, ಜೋರು ಬಿಸಿಲು, ಆ ಬಿಸಿಲಲ್ಲೇ ಎಲ್ಲ ರಕ್ತವನ್ನು ಸಾಯ್ತಾರೆ, ಜೋರು ಮಳೆಗೆ ಎಲ್ಲರೂ ಸಾಯ್ತಾರೆ. ಮತ್ತೆ ತಿನ್ಲಿಕ್ಕೆ ಅನ್ನ ಇಲ್ಲ, ಗೋಧಿ ಇಲ್ಲ, ಸಕ್ಕರೆ ಇಲ್ಲ, ಮನುಷ್ಯ ಮನುಷ್ಯನ ತಿನ್ನುವಂಥದ್ದು ಇದೆಲ್ಲ ಉಂಟು, ಉಲ್ಲೇಖ ಉಂಟು, ಎಲ್ಲ ಉಂಟು. ಕಡಿಮೆ ಆಗಿ ಬಿಡುತ್ತದೆ. ಅಂತೆ ಸ್ಮರಣೆ ಶಕ್ತಿಯೂ ಸಹ, ಸ್ಮರಣೆ ಶಕ್ತಿಯೇ ಇಲ್ಲ. ಈಗ ನೋಡಿ, ಈಗ ನಾವು ಡಿಸೆಂಬರ್, ಈಗ ಜನವರಿ, ಫೆಬ್ರವರಿ 3 ತಿಂಗಳಾಯ್ತು ಭಾಗವತ ಕ್ಲಾಸ್ ಮಾಡಿ. ನಮ್ಗೆ ಈಗ ಎಷ್ಟು ನೆನಪುಂಟು? ಒಂದು ನಿಮಿಷ, ಈಗ ಅನ್ಮ್ಯೂಟ್ ಮಾಡ್ತಾ ಇದ್ದೇನೆ. ಈಗ 3 ತಿಂಗಳ ನಾನು ಭಾಗವತಂ ಕ್ಲಾಸ್ ಮಾಡ್ತಾ ಇದ್ದೇನೆ. ಎಷ್ಟು ನಮ್ಗೆ ನೆನಪುಂಟು? Hare ಕೃಷ್ಣ, ನಿಮ್ಮಲ್ಲಿ ಪ್ರಶ್ನೆ, ಎಲ್ಲವೂ ನೆನಪುಂಟ? Hare ಕೃಷ್ಣ, ಅನ್ಮ್ಯೂಟ್ ಮಾಡಿದ್ದೇನೆ.
Hare ಕೃಷ್ಣ.
ಇಲ್ಲ ಪ್ರಭುಜಿ, ಎಲ್ಲ ನೆನಪಿಲ್ಲ.
ಎಷ್ಟು ನೆನಪುಂಟು? ಎಷ್ಟು ಪರ್ಸೆಂಟೇಜ್ ಎಷ್ಟು ನಾನು ಕಲಿಸಿದಲ್ಲಿ?
20%.
20% ನೆನಪುಂಟಾ? ಎಸ್, ಉಳಿದವರಿಗೆ?
May be.
10% ಅಷ್ಟೇ ಪ್ರಭುಜಿ.
10%? Okay, <laughs> yes.
ಸಂಜೆ ಕ್ಲಾಸ್ ಅಟೆಂಡ್ ಮಾಡಿ ಮತ್ತೆ ಬೆಳಗಿಂದ ಕೇಳಿದ್ರೆ, ಓ ಇದನ್ನ ಕೇಳಿದ್ದೆ ಆದ್ರೂ ಯಾಕೆ ನೆನಪು ಬರ್ತಾ ಇಲ್ಲ.
Okay okay, yes. ಇದನ್ನು ಯಾಕೆ ಹೇಳಿದೆ ಅಂದ್ರೆ, ಶುಕದೇವ್ ಗೋಸ್ವಾಮಿ ಭಾಗವತಂ ಹೇಳುವಾಗ ಸೂತ ಗೋಸ್ವಾಮಿ ಅಲ್ಲಿ ಇದ್ರು. ಸೂತ ಗೋಸ್ವಾಮಿ ಶಿಷ್ಯ. ಅವರು ಕೇಳಿದ್ರು, ಎಂತ ನೋಟ್ ಕೂಡ ಮಾಡಲಿಲ್ಲ, ಬರೀಲಿಲ್ಲ. 18,000 ಶ್ಲೋಕ 7 ದಿವಸ ಪರೀಕ್ಷಿತ್ ಮಹಾರಾಜಿಗೆ ಶುಕದೇವ್ ಗೋಸ್ವಾಮಿ ಹೇಳಿದ್ರು. 18,000 ಶ್ಲೋಕ ಅದನ್ನು ಹಾಗೆ ರಿಪೀಟ್ ಮಾಡಿದ್ದಾರೆ. ಹಾಗೆ ಎಣಿಸಿ ಈ ಅವರ ಸ್ಮರಣ ಶಕ್ತಿ ಅಂತ ನಮ್ದೇ ಅಂತ, ನಾವು ಅವರೆದುರು ಏನೂ ಅಲ್ಲ. ಹಾಗಾಗಿ ಇದನ್ನು ನಾವು ತಿಳಿಬೇಕು, ನಮ್ಮ ಸ್ಮರಣ ಶಕ್ತಿ ಅಂತ ತಿಳಿಬೇಕು. ಅಂತೆಯೇ ಸ್ಮರಣ ಶಕ್ತಿಯು ಸಹ ಭೌತಿಕ ವಸ್ತುಗಳ ಕ್ರಿಯಾಶೀಲತೆಯು ಅಷ್ಟೊಂದು ಉತ್ತೇಜನಕಾರಿಯಾಗಿರುವುದಿಲ್ಲ. ಅಂದ್ರೆ ಭೌತಿಕ ವಸ್ತು ಎಲ್ಲಿದು ಅಷ್ಟು ಉತ್ತೇಜನಕಾರಿ ಇಲ್ಲ. ಭೂಮಿ ಸಹ ಇತರ ಇವುಗಳಿಗೆ ಹೋಲಿಸಿದರೆ ಅಷ್ಟೊಂದು ಪ್ರಮಾಣದ ಆಹಾರ ಧಾನ್ಯ ಉತ್ಪಾದಿಸುವುದಿಲ್ಲ. ಹೇಗೆಂದ್ರೆ ಈ ದಶಮ ಸ್ಕಂದದಲ್ಲಿ ಈ ವೃಂದಾವನದು ಪಾಸ್ಟ್ ಟೈಮ್ಸ್ ಉಂಟು, ಅನ್ಲಿಮಿಟೆಡ್ ಮಿಲ್ಕ್ ಅಂತೆ. ಹೇಗೆಂದ್ರೆ ಈಗ ಈ ರೈನಿ ಸೀಸನ್ ಅಲ್ಲಿ ಈ ನೀರು ಎಂತಾಗ್ತದೆ, ನದಿಗೆ ಹೋಗ್ತದಲ್ಲ ರಭಸದಲ್ಲಿ, ಆ ರೀತಿ ಹಾಲು ವೃಂದಾವನದಲ್ಲಿ ಹರಿತಾ ಇತ್ತು. ಯಾಕಂದ್ರೆ ನಂದ ಮಹಾರಾಜಿಗೆ 8 ಲಕ್ಷ ಹಸು ಇತ್ತು, ತುಂಬಾ ಶ್ರೀಮಂತರಾಗಿದ್ರು. ಈಗ ಹಾಲನ್ನು ಇದು ಹಸುವನ್ನು ನಾವು ಸಾಯಿಸ್ತಾ ಇದ್ದೇವೆ, ಮತ್ತೆ ಎಲ್ಲಿ ಹಾಲು ಬರುವಂಥದ್ದು? ಪ್ರಭುಪಾದ ಹೇಳ್ತಾರೆ, ರಿಚ್ನೆಸ್ ಅಂದ್ರೆ ಅದು. ಹಿಂದಿನ ಕಾಲದಲ್ಲಿ ಒಂದು ಹುಡುಗಿ ಕೊಡುವಾಗ ಫಸ್ಟ್ ಕೇಳುವಂತ ನಿನ್ಗೆ ಎಷ್ಟು ಹಸು ಉಂಟು, ಹಸು ಎಷ್ಟು ಜಾಸ್ತಿ ಉಂಟು ಅವ ಶ್ರೀಮಂತ. ಆದ್ರೆ ಈಗ ಹಾಗೆಲ್ಲ, ಈಗ ಎಷ್ಟು ಕಲ್ತಿದ್ದಾನೆ. ಈ ಹೆಂಗಸರನ್ನಂತೂ ಉನ್ನತ ಮಟ್ಟಕ್ಕೆ ಕಲಿಸುವಂಥದ್ದು. ಮತ್ತೆ 30-35 ವರ್ಷ ಆಗೋದು ಕೂಡ ಹುಡುಗ ಸಿಗುದಿಲ್ಲ, ಯಾಕಂದ್ರೆ ಅವ್ರ ಎಕ್ಸ್ಪೆಕ್ಟೇಷನ್ ಅಷ್ಟು ಇರ್ತದೆ, ಅವರಿಗಿಂತ ಜಾಸ್ತಿ. ಮತ್ತೆ ಬೇರೆ ಬೇರೆ ರೂಲ್ಸ್ ಎಲ್ಲ ಇರ್ತದೆ. ಈ ರೀತಿ ಅಲ್ಲ. ಅಂದ್ರೆ ನಾವು ಒಂದು ಹುಡುಗಿ ಕೊಡುವಾಗ ಅವ ಎಷ್ಟು ಕೃಷ್ಣ ಪ್ರಜ್ಞೆ ಇದೆ ಅದನ್ನು ನೋಡ್ಬೇಕು. ಅದು ನಾವು ಅದನ್ನು ನೋಡುದಿಲ್ಲ. ನಾವು ನೋಡುವಂಥದ್ದು ಎಷ್ಟು ಕಲ್ತಿದ್ದಾನೆ, ಎಷ್ಟು ಅಂತಸ್ತು, ಮತ್ತೆ ಒಬ್ಬ ಇದು ಸಪ್ರೇಟ್ ಇರುವುದಾ ಒಟ್ಟಿಗೆ ಇರುವುದಾ, ಇದೆಲ್ಲ ಕ್ಯಾಲ್ಕುಲೇಷನ್. ಹಾಗಾಗಿ ನೋಡಿ, ಟೋಟಲಿ ಕಲಿಯುಗ ಅಂದ್ರೆ ಡಿಗ್ರೇಡೇಷನ್. ಪ್ರಭುಪಾದ ಹೇಳ್ತಾರೆ ಟೋಟಲ್ ಡಿಗ್ರೇಡೇಷನ್.
ಎಸ್, ಇಲ್ಲಿ ಬಂತು. ಎಸ್, ಹಾಗಾಗಿ ಆಹಾರ ಆ ರೀತಿ ಇತ್ತು. ಪ್ರಭುಪಾದ ಹೇಳ್ತಾರೆ, ಈ ಒಂದು ಹಸು ಒಂದಿದ್ರೆ ಸಾಕಂತೆ, ಎಲ್ಲವೂ ಸಿಗ್ತದೆ ಅದರಲ್ಲಿ. ಹಸುವಿನ ಎಲ್ಲ ಪ್ರಾಡಕ್ಟ್ ಕೂಡ ಅಷ್ಟು ಅಮೂಲ್ಯ. ಅಂದ್ರೆ ಹಸುವಿಂದ ಯಾವ ಸೆಗಣಿಯಿಂದ ಬಂದು ಹಾಲು, ಬೆಣ್ಣೆ, ತುಪ್ಪ ಎಲ್ಲವೂ ಕೃಷ್ಣನಿಗೆ ಇಷ್ಟ. ಮೊಸರು, ಮಜ್ಜಿಗೆ ಎಲ್ಲವೂ ಕೃಷ್ಣನಿಗೆ ಇಷ್ಟ. ಹಾಗಾಗಿ ಅದು ಕೂಡ ಇಲ್ಲ. ಭೂಮಿ ಸಹ ಇತರ ಯುಗಗಳಿಗೆ ಹೋಲಿಸಿದರೆ ಅಷ್ಟೊಂದು ಪ್ರಮಾಣದ ಆರಾಧನೆ ಉತ್ಪಾದಿಸುವುದು. ಆಹಾರ ಕೂಡ ನೋಡಿ, ಹಿಂದಿನ ಕಾಲದಲ್ಲಿ ನನಗೆ ನೆನಪುಂಟು, ನಾನು ಸಣ್ಣ ಇರುವಾಗ, ಸ್ಕೂಲಲ್ಲಿ ಇರುವಾಗ ನಮ್ಮ ಮನೆ ಹತ್ತಿರ ಫುಲ್ ಕೃಷಿ ಉದ್ದಕ್ಕೆ, ಈಗ ಫುಲ್ ಮನೆ ಆಗಿದೆ. ಅಂದ್ರೆ ಯಾರು ಕೃಷಿ ಮಾಡ್ತಾ ಇಲ್ಲ, ಆ ಟೈಮಲ್ಲಿ ಎಲ್ಲರೂ ಮಾಡ್ತಾ ಇದ್ರು, ಈ ರೀತಿ ಇತ್ತು. ಈಗ ಜನರಿಗೆ ಫ್ಯಾಕ್ಟ್ರಿ ಅಂದ್ರೆ ಪ್ರಭುಪಾದ ಹೇಳ್ತಾರೆ, ಜನರಿಗೆ ಬೋಲ್ಟ್ ನಟ್ ತಿನ್ಲಿಕ್ಕೆ ಆಸೆ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಮಾಡೋದು, ಫ್ಯಾಕ್ಟ್ರಿ. ಅಗ್ರಿಕಲ್ಚರ್ ಯಾರಿಗೂ ಇಚ್ಛೆ ಇಲ್ಲ, ಹೀಗಾಗಿದೆ. ಹಸುಗಳು ಮೊದಲು ಕೊಡ್ತಿದ್ದ ಹಾಲು ಕೊಡುವುದಿಲ್ಲ. ಅಂದ್ರೆ ಅದೇ ಪ್ರಭುಪಾದ ಹೇಳ್ತಾರೆ, ಎಲ್ಲಿ ಕೃಷ್ಣ ಪ್ರಜ್ಞೆ ಉಂಟು ಹಸು ಹಾಲು ಕೂಡ ಜಾಸ್ತಿ ಕೊಡ್ತದಂತೆ, ಕೊಡ್ತಾ ಬರ್ತದಂತೆ, ಅನ್ಲಿಮಿಟೆಡ್. ಅಂದ್ರೆ ಸುರಭಿ, ಸುರಭಿ ಕೌವಲ್ಲಿ ಮುಗಿಯುವುದಿಲ್ಲ. ಚಿಂತಾಮಣಿ ಪ್ರಕಾರ ಸದ್ಮಶು ಕಲ್ಪ ವೃಕ್ಷ ಲಕ್ಷಾವೃತೇಶು ಸುರಭಿ ಅಭಿಪಾಲಯಂತ. ಸುರಭಿ ಅಂತಂದ್ರೆ ಅನ್ಲಿಮಿಟೆಡ್, ನಿಮಗೆ ಕೊಡ್ತಾ ಇರುವಂತದ್ದು, ಮುಗಿಲಿಕ್ಕಿಲ್ಲ, ಅದು ಬರುವುದು ಬರುವುದು. ಹಾಗಾಗಿ ಈ ವೃಂದಾವನದಲ್ಲಿ ಕೃಷ್ಣ ಹತ್ರ ಇದ್ದದೆಲ್ಲ ಸುರಭಿ ಕೌಸ್, ಸುರಭಿ ಅನ್ಲಿಮಿಟೆಡ್. ಈಗ ಹಾಗೆ ಎಲ್ಲ ಕೊಡುವುದಿಲ್ಲ. ತರಕಾರಿ ಮತ್ತು ಹಣ್ಣುಗಳು ಉತ್ಪಾದನೆ ಸಹ ಮೊದಲಿಗಿಂತ ಕಡಿಮೆ ಆಗ್ತದೆ. ಅಂದ್ರೆ ಎಲ್ಲರಿಗೂ ಮಾಂಸಾಹಾರ ತಿನ್ಬೇಕು, ಮತ್ತೆ ಎಲ್ಲಿ ಉತ್ಪಾದನೆ ಮಾಡುವಂಥದ್ದು ಹಾಗಾಗಿದೆ. ಹೀಗಾಗಿ ಎಲ್ಲ ಜೀವಿಗಳು, ಮನುಷ್ಯರು ಮತ್ತು ಪ್ರಾಣಿಗಳು ಸಾಕಷ್ಟು ಪುಷ್ಟಿಕರ ಆಹಾರ ಸಿಗುವುದಿಲ್ಲ. ಮನುಷ್ಯರಿಗೆ ಕೂಡ ಸಿಗುವುದಿಲ್ಲ, ಪ್ರಾಣಿಗಳಿಗೆ ಕೂಡ ಸಿಗುವುದಿಲ್ಲ ಪುಷ್ಟಿಕರ ಆಹಾರ. ಅನೇಕ ಜೀವನಾವಶ್ಯಕ ವಸ್ತುಗಳ ಕೊರತೆಯಿಂದಾಗಿ ಸಹಜವಾಗಿ ಆಯುಸ್ಸಿನ ಅವಧಿ ಕಡಿಮೆ ಆಗುತ್ತಾ, ನೆನಪಿನ ಶಕ್ತಿ ಕುಗ್ಗುತ್ತಾ, ಬುದ್ಧಿಶಕ್ತಿ ಕ್ಷೀಣಿಸುತ್ತಾ, ವ್ಯವಹಾರಗಳಲ್ಲಿ ಪರಸ್ಪರ ವಂಚನೆ ತಲೆದೋರುತ್ತಾ ಇತ್ಯಾದಿ. ಅಂದ್ರೆ ಎಲ್ಲ ಕಡಿಮೆ ಆಗ್ತಾ ಉಂಟು. ಯಾವುದು ಅವಧಿ, ಆಯುಸ್ಸಿನ ಅವಧಿ, ನೆನಪು ಶಕ್ತಿ, ಬುದ್ಧಿಶಕ್ತಿ, ವ್ಯವಹಾರದಲ್ಲಿ ಪರಸ್ಪರ ವಂಚನೆ ಯಾಕೆ ಆಗುವುದು ಇದೆ. ಎಲ್ಲಿ ಕೃಷ್ಣ ಪ್ರಜ್ಞೆ ಎಲ್ಲ ಈ ರೀತಿಯಲ್ಲಿ ಆಗ್ತದೆ. ಶ್ರೇಷ್ಠ ಮುನಿಗಳಾದ ವೇದವ್ಯಾಸರು ತಮ್ಮ ದಿವ್ಯ ದರ್ಶನದಿಂದಾಗಿ ಇದನ್ನೆಲ್ಲ ಕಂಡರು. ಎಲ್ಲ ಅವರಿಗೆ ಕಾಣ್ತಾ ಉಂಟು, ಕಲಿಯುಗ ಎಂತೆಲ್ಲ ಆಗ್ತಾ ಉಂಟು, ಎಲ್ಲ ಕಾಣ್ತಾ ಉಂಟು ನೋಡಿ. ಇದು ಬೇಕು ನಮ್ಗೆ ದಿವ್ಯ ದರ್ಶನ. ಅದು ದಿವ್ಯ ದರ್ಶನ ಸುಲಭದಲ್ಲಿ ಸಿಗುವುದಿಲ್ಲ. ನಾವು ಶುದ್ಧ ಭಕ್ತರಾಗಬೇಕು. ಇವರು ಶಕ್ತಾವೇಶದ ಅವತಾರ ವೇದವ್ಯಾಸರು. ಜ್ಯೋತಿಷಿಯು ಮನುಷ್ಯನ ಮುಂದಿನ ಭವಿಷ್ಯವನ್ನು ಕಾಣುವಂತೆ ಖಗೋಳ ಶಾಸ್ತ್ರಜ್ಞನು ಸೂರ್ಯಗ್ರಹಣ ಚಂದ್ರಗ್ರಹಣವನ್ನು ಮುಂಚೆ ತಿಳಿಸುವಂತೆ ಶಾಸ್ತ್ರಗಳ ಮೂಲಕ ನೋಡಬಲ್ಲ ಮುಕ್ತಾತ್ಮರು ಮಾನವಕುಲ ಭವಿಷ್ಯವನ್ನು ಹೇಳಬಲ್ಲ. ಎಲ್ಲ ಕಾಣ್ತದೆ. ಪ್ರಭುಪಾದ ಕೂಡ ಒಂದು ಇನ್ಸಿಡೆನ್ಸ್. ಪ್ರಭುಪಾದ 70s ಅಲ್ಲಿ ಪ್ರಭುಪಾದ ಹೇಳಿದ್ದು, ನನ್ನ ಹೆಸರು ಹೇಳುವುದಿಲ್ಲ, ಪ್ರಧಾನಮಂತ್ರಿ ಪ್ರಭುಪಾದ ಹೇಳ್ತಾರೆ, last life he was a prime minister of India, now he is become a dog in England. Prabhupada ಹೇಳಿದ್ದಾರೆ. ಅಂದ್ರೆ ಅವರಿಗೆಲ್ಲ ಕಾಣ್ತದೆ ಶುದ್ಧ ಭಕ್ತರಿಗೆ. ಆದರೆ ನಮಗೆ ಈ ರೀತಿ ಗೊತ್ತಾಗುವುದಿಲ್ಲ. ಯಾಕೆಂದ್ರೆ ನಮಗೆ ನಮ್ಮನ್ನೇ ನೋಡ್ಲಿಕ್ಕೆ ಆಗುದಿಲ್ಲ. ನಾವು ದೇಹದ ಲೆವೆಲ್ ಇದ್ದೇವೆ, ಆತ್ಮದ ಬೇಡಿ, ನಾವು ದೇಹದ ಲೆವೆಲ್ ಇದ್ದೇವೆ. ದೇಹದ ಲೆವೆಲ್ ಅವನಿಗೆ ಎಂತ ಆಗ್ತುಂಟು ಅವ್ರಿಗೆ ಗೊತ್ತಿಲ್ಲ, ನೆಕ್ಸ್ಟ್ ಮೂಮೆಂಟ್ ಎಂತ ಆಗ್ತದೆ ಅವನಿಗೆ ಗೊತ್ತಿಲ್ಲ. ಆದ್ರೆ ಆತ್ಮದ ಲೆವೆಲ್ ಅಂದ್ರೆ ಬ್ರಹ್ಮಭೂತ ಪ್ರಸನ್ನ ಆತ್ಮನ ಶೋಚತಿ ನಾಕಾಂಕ್ಷ ಸಮಾ ಸರ್ವೇಶು ಭೂತೇಶು ಮದ್ಭಕ್ತಿ ಲಭತೆ, ಅದು ನೋಡ್ಬೋದು. ಮಾನವಕುಲದ ಭವಿಷ್ಯವನ್ನು ಹೇಳಬಲ್ಲರು. ತಮ್ಮ ಆಧ್ಯಾತ್ಮಿಕ ಸಿದ್ಧಿಯ ತೀಕ್ಷ್ಣ ದರ್ಶನದಿಂದಾಗಿ ಅವರು ಇದನ್ನು ಕಾಣಬಲ್ಲರು. ಮತ್ತೆ ಇನ್ನೊಂದು ಇನ್ಸಿಡೆನ್ಸ್ ಪ್ರಭುಪಾದ ಎಂತ ಆಯ್ತು ಅಂದ್ರೆ, ಪ್ರಭುಪಾದಿಗೆ 65 ಅಮೆರಿಕ ಹೋದ್ರು, 60ರಲ್ಲಿ ISKCON ಸ್ಟಾರ್ಟ್ ಮಾಡಿದ್ರು, 69ರಲ್ಲಿ ಅವರಿಗೆ ಇನ್ನೊಮ್ಮೆ ಹೃದಯಘಾತ ಆಯ್ತು. ಮತ್ತೆ ಅವರನ್ನು ಭಾರತಕ್ಕೆ ಕರ್ಕೊಂಡು ಬಂದ್ರು. ಭಾರತಕ್ಕೆ ಯಾಕಂದ್ರೆ ಪ್ರಭುಪಾದ ಇಂಗ್ಲಿಷ್ ಮೆಡಿಸಿನ್ ರಾಕ್ಷಸಿ ಟ್ರೀಟ್ಮೆಂಟ್ ಅವ್ರಿಗೆ ಇಷ್ಟ ಇಲ್ಲ ಪ್ರಭುಪಾದಿಗೆ. ಪ್ರಭುಪಾದ ಯಾವಾಗ ಆಯುರ್ವೇದಿಕ್ ತಗೊಳ್ತಾ ಇದ್ರು. ಹಾಗಾಗಿ ಭಾರತಕ್ಕೆ ಕರ್ಕೊಂಡು ಬಂದ್ರು. ಭಾರತಕ್ಕೆ ಕರ್ಕೊಂಡು ಬಂದು ಆಗ ಅವರವರ Guru ಮಹಾರಾಜಿಗೆ ಪ್ರೇ ಮಾಡಿದ್ರು, ಶ್ರೀಲ ಭಕ್ತಿ ಸಿದ್ಧಾಂತ ಸರಸ್ವತಿ ಠಾಕೂರ್ ಮಹಾರಾಜಿಗೆ. ಅವ್ರು ಹೇಳ್ತಾರೆ, Guru ಮಹಾರಾಜ್, ನಾನು ISKCON ಸ್ಥಾಪನೆ ಮಾಡಿದ್ದೇನೆ, ಕೃಷ್ಣ ಪ್ರಜ್ಞೆ ಮೂವ್ಮೆಂಟ್, ಶಿಷ್ಯರನ್ನು ಕೂಡ ಮಾಡಿದ್ದೇನೆ, ತುಂಬಾ ಶಿಷ್ಯರಿದ್ದಾರೆ, ಆದ್ರೆ ಅವರು ಯಾರಿಗೂ ಮೆಚುರಿಟಿ ಇಲ್ಲ, ಅವರು ಪೂರ್ತಿ ರೆಡಿ ಆಗ್ಲಿಲ್ಲ. ಹಾಗಾಗಿ ನನ್ನನ್ನು ಬದುಕಿಸಿ Guru ಮಹಾರಾಜ್, ನನ್ನನ್ನು ಬದುಕಿಸಿ, ನನ್ನ ಕಾರ್ಯ ಪೂರ್ತಿ ಆಗ್ಲಿಲ್ಲ, ನಾನು ಬಂದ ಕೆಲಸ ಪೂರ್ತಿ ಆಗ್ಲಿಲ್ಲ ಅಂತ ಪ್ರಾರ್ಥನೆ ಮಾಡಿದ್ರು Guru ಮಹಾರಾಜಿ. ಮತ್ತೆ ಅವರು ಇಮಿಡಿಯೇಟ್ ಸರಿಯಾದ್ರು, ಮತ್ತೆ ಬಂದ್ರು. ಬಂದು ಮತ್ತೆ ವಾಪಸ್ ಅವರು ಕೃಷ್ಣ ಪ್ರಜ್ಞೆ ಪೂರ್ತಿ ಇದರಲ್ಲಿ ಮಾಡಿದ್ರು. ಮತ್ತೆ 75ರಲ್ಲಿ ಪ್ರಭುಪಾದ ಮತ್ತೆ ಹೇಳ್ತಾರೆ ಅವ್ರ Guru ಮಹಾರಾಜಿಗೆ, Guru ಮಹಾರಾಜ್, ನಾನು ಬೆಂಕಿ ಹೊತ್ತಿಸಿದ್ದೇನೆ, ಇನ್ನು ಇದನ್ನು ಯಾರಿಗೆ ನಂದಿಸಲಿಕ್ಕೆ ಆಗೋದಿಲ್ಲ, ಕೃಷ್ಣ ಪ್ರಜ್ಞೆ ಸ್ಟಾರ್ಟ್ ಆಗಿದೆ, ಇನ್ನು ನನ್ನನ್ನು ಕೊಂಡೋಗಿ. ಅವ್ರಿಗೆ ಗೊತ್ತಾಗ್ತದೆ ಅಂದ್ರೆ ಕೃಷ್ಣ ಪ್ರಜ್ಞೆ ಫುಲ್ ಒಂದು 10 ವರ್ಷದಲ್ಲಿ ಪೂರ್ತಿ ಇದಾಗಿದೆ, ಅವ್ರಿಗೆ ಗೊತ್ತಾಗ್ತದೆ ನನ್ನ ಕೆಲಸ ಮುಗೀತ ಅಂತ ಅವ್ರಿಗೆ ಆಯ್ತು, ಇನ್ನು ನನ್ನನ್ನು ಕೊಂಡೋಗಿ ಅಂತ. ಹಾಗಾಗಿ ಅವರಿಗೆ ಕಾಣ್ತದೆ, ಶುದ್ಧ ಭಕ್ತರಿಗೆ ಫ್ಯೂಚರ್ ಕಾಣ್ತದೆ, ನಮ್ಗೆ ಹಾಗೆ ಅಲ್ಲ, ನಮಗೆ ಕಾಣೋದಿಲ್ಲ. ನಮಗೆ ಇವತ್ತಿದೆ ಅಂತ ಅಂತ ಗೊತ್ತಿಲ್ಲ, ಮತ್ತೆ ನೆಕ್ಸ್ಟ್ ಮೂಮೆಂಟ್ ಒಂದು 10 ನಿಮಿಷ ಬಿಟ್ಟು ಎಂತ ಆಗ್ತದೆ ಗೊತ್ತಿಲ್ಲ ನಮಗೆ. ಅದು ಶುದ್ಧ ಭಕ್ತರಿಗೆ ಎಲ್ಲ ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಎಲ್ಲ ಕಾಣ್ತದೆ. ಇದು ಮಾನವ ಕುಲದ ಭವಿಷ್ಯವನ್ನು ಹೇಳಬಲ್ಲರು. ಹಾಗಾಗಿ ಶುದ್ಧ ಭಕ್ತರು ಆದ್ರೆ ಅವ್ರಿಗೆ ಮಿಸ್ಯೂಸ್ ಮಾಡೋದಿಲ್ಲ, ಅವ್ರಿಗೆ ಗೊತ್ತುಂಟೆಲ್ಲ ತಮ್ಮ ಆಧ್ಯಾತ್ಮಿಕ ಸಿದ್ಧಿಯ. ಎಸ್, ಇದಕ್ಕೆ ಇನ್ನೊಂದು ರಿಲೇಟೆಡ್ ಹೇಳ್ತೇನೆ ನೋಡಿ. ಈ ರೀತಿ ಬರುವಾಗ ತುಂಬಾ ಬರ್ತದೆ. ಒಮ್ಮೆ ಎಂತ ಆಗ್ತದೆ ಅಂದ್ರೆ ಗುಜರಾತಲ್ಲಿ ಒಬ್ಬ ಈ ಮೂರ್ತಿ ಮಾಡುವವ ಬರ್ತಾನೆ. ಮೂರ್ತಿ ಮಾಡುವ ಬಂದು ಹೇಳ್ತಾನೆ ಪ್ರಭುಪಾದ ಹತ್ರ, ಪ್ರಭುಪಾದ್ ನೀವು ಎಂತ ಮಾಡ್ತಿದ್ದೀರಿ ಅಂದ್ರೆ ಮೂರ್ತಿ ಮಾಡುವವ, ನೀವು ಜೀವ ಇರುವಾಗಲೇ ನಿಮ್ಮ ಮೂರ್ತಿಯನ್ನು ಅಲ್ಲಿ ಪೂಜೆ ಮಾಡ್ತಿದ್ದಾರೆ, ನಿಮಗೆ Guru ಪೂಜೆ ಮಾಡ್ತಾ ಇದ್ದಾರೆ, ಇದರಿಂದ ಅವ್ರು ಮಾಡುವ ಎಲ್ಲ ಪಾಪಗಳು ನಿಮ್ಗೆ ಬರ್ತದೆ, ಇದು ನೀವು ಮಾಡುವ ತಪ್ಪು ಹಾಗೆ ಹೇಳ್ತಿದ್ದಾನೆ. ಅದಕ್ಕೆ ಪ್ರಭುಪಾದಿಗೆ ಅವನು ನೋಡಿದ್ರು, ನಾನು ಬಂದದ್ದು ಈ ಎಲ್ಲ ಬದ್ಧ ಜೀವಿಗಳ ಪಾಪವನ್ನು ತಗೊಳ್ಳಿಕ್ಕೆ. <laughs> ಪ್ರಭುಪಾದ ಹೇಳ್ತಾರೆ, ನನ್ನ ಬಂದ ಉದ್ದೇಶ ಇದೆ, ಎಲ್ಲ ಪಾಪಜೀವಿಗಳ ಈ ಎಲ್ಲ ಬದ್ಧಾತ್ಮರ ಪಾಪಗಳನ್ನು ಕೊಂಡೋಗ್ಲಿಕ್ಕೆ ನಾನು ಬಂದದ್ದು. ಮತ್ತೆ ಅವ ಸುಮ್ಮನೆ ಅದ. ಹಾಗಾಗಿ ಶುದ್ಧ ಭಕ್ತರಿಗೆಲ್ಲ ಕಾಣ್ತದೆ, ನಮಗೆ ಕಾಣೋದಿಲ್ಲ, ಅವರಿಗೆಲ್ಲ ಗೊತ್ತುಂಟು. ಎಸ್, ಮಾನವರ ಭವಿಷ್ಯವನ್ನು ಹೇಳಬಲ್ಲರು. ತಮ್ಮ ಆಧ್ಯಾತ್ಮಿಕ ಸಿದ್ಧಿಯ ತೀಕ್ಷ್ಣ ದರ್ಶನದಿಂದಾಗಿ ಅವರು ಇದನ್ನು ಕಾಣಬಲ್ಲರು. ಅಷ್ಟು ಅವರು ಅಡ್ವಾನ್ಸ್ ಆಗಿದ್ದಾರೆ, ಹಾಗೆ ಅವರಿಗೆಲ್ಲವೂ ಕಾಣ್ತದೆ. ಅಂತ ಎಲ್ಲ ಅಲೌಕಿಕರು ಸಹಜವಾಗಿ ಭಗವಂತನ ಭಕ್ತರಾಗಿದ್ದು ಜನಸಾಮಾನ್ಯರ ಕಲ್ಯಾಣ ಸೇವೆ ಮಾಡಲು ಸದಾ ಕಾತರರಾಗಿರುತ್ತಾರೆ. ಅಂದ್ರೆ ಅವರು ಕೃಷ್ಣನ ಭಕ್ತರು, ಅಂದ್ರೆ ಭಕ್ತರಾಗಿದ್ದು ಜನಸಾಮಾನ್ಯರ ಕಲ್ಯಾಣ ಸೇವೆಗೆ ಮಾಡಲು ಸಾಧ್ಯ. ಈಗ ನೋಡಿ, ನಾವೆಲ್ಲ ಹೇಳ್ತೇವೆ ಕಲ್ಯಾಣ ಸೇವೆ, ನಿಜವಾದ ಕಲ್ಯಾಣ ಸೇವೆ ಇದಂತೆ, ಕೃಷ್ಣ ಇನ್ನೊಬ್ಬನಿಗೆ ಕೃಷ್ಣ ಭಕ್ತಿ ಕೊಡುವಂಥದ್ದು, ಇದು ಕಲ್ಯಾಣ ಸೇವೆ. ತುಂಬಾ ಬೋಗಸ್ ಎಲ್ಲ ಉಂಟು. ತುಂಬಾ 5 ನಿಮಿಷಗಳ ಅನಂತರ ಏನಾಗುತ್ತದೆ ಎಂದು ತಿಳಿಯದ ಜನನಾಯಕರೇ ಎನಿಸಿಕೊಂಡವರೆಲ್ಲ ಜನಸಾಮಾನ್ಯ ಸ್ನೇಹಿತರಲ್ಲ. ಇಂಥ ಅಲೌಕಿಕರು ಜನಸಾಮಾನ್ಯರ ನಿಜವಾದ ಸ್ನೇಹಿತರು. ನೋಡಿ, ಈಗ ಎಂತ ಆಗ್ತದಂದ್ರೆ ಇಲ್ಲಿ ಜನನಾಯಕರು ತುಂಬಾ ಲೀಡರ್ಸ್ ಇದ್ದಾರೆ, ಅವ್ರು ಕೂಡ ಹೇಳ್ತಾರೆ ಎಂತ, ನಾವು ನಿಮ್ಮ ಕಲ್ಯಾಣ ಸೇವೆ ಮಾಡ್ತೇವೆ, ತುಂಬಾ ಮಂದಿದ್ದಾರೆ ಬೋಗಸ್. ಆದರೆ ಪ್ರಭುಪಾದ ಹೇಳ್ತಾರೆ, 5 ನಿಮಿಷ ಬಿಟ್ಟು ಅವನಿಗೆ ಎಂತ ಆಗ್ತದೆ ಗೊತ್ತಿಲ್ಲ, ಮತ್ತೆ ಅವ ಎಂತ ಸ್ನೇಹ ಇದು ಸೇವೆ ಮಾಡುವಂಥದ್ದು, ಅವನಿಗೆ 5 ನಿಮಿಷ ಬಿಟ್ಟು ಅವನಿಗೆ ಎಂತ ಆಗ್ತದೆ ಗೊತ್ತಿಲ್ಲ. ಹಾಗಾಗಿ ಅವರು ಸ್ನೇಹಿತರಲ್ಲ, ಆದ್ರೆ ಈ ಶುದ್ಧ ಭಕ್ತರು ಸ್ನೇಹಿತರು. ಈ ಯುಗದಲ್ಲಿ ಜನಸಾಮಾನ್ಯರು ಹಾಗೂ ಅವರ ನಾಯಕರೆನಿಸಿಕೊಂಡ ಎಲ್ಲರೂ ಸಹ ನತದೃಷ್ಟರು. ನೋಡಿ, ಅವರು ನತದೃಷ್ಟರು, ಸ್ನೇಹಿತರಲ್ಲ. ಆಧ್ಯಾತ್ಮಿಕ ಜ್ಞಾನದ ಬಗ್ಗೆ ಇವರಿಗೆ ಶ್ರದ್ಧೆ ಇರುವುದಿಲ್ಲ ಮತ್ತು ಕಲಿಯುಗದಿಂದ ಇವರು ಪ್ರಭಾವಿತರಾಗಿರುತ್ತಾರೆ. ಆಧ್ಯಾತ್ಮಿಕ ಸ್ವಲ್ಪ ಕೂಡ ಅವರಿಗೆ ಶ್ರದ್ಧೆ ಇಲ್ಲ, ಕಲಿಯುಗದ ಇಫೆಕ್ಟ್. ಯಾವಾಗಲೂ ಇವರು ವಿವಿಧ ರೀತಿಯ ವ್ಯಾಧಿಗಳಿಂದ ನರಳುತ್ತಿದ್ದಾರೆ. ನೋಡಿ, ಯಾರು ಪೊಲಿಟಿಷಿಯನ್ ಆಗಲಿ ಯಾವ ಇನ್ನೊಬ್ಬ ನಮ್ಗೆ ಎಂತ ಹೇಳ್ತಾನೆ, ನಿಮ್ಮನ್ನು ರಕ್ಷಿಸ, ಅವನೇ ರೋಗದಲ್ಲಿ ಇರ್ತಾನೆ, ವ್ಯಾಧಿಗಳಿಂದ ನರಳುತ್ತಿದ್ದಾನೆ. ಉದಾಹರಣೆಗೆ ಈ ಯುಗದಲ್ಲಿ ಅನೇಕ ಕ್ಷಯ ರೋಗಿಗಳಿದ್ದಾರೆ, ಅನೇಕ ಕ್ಷಯರೋಗದ ಆಸ್ಪತ್ರೆಗಳಿವೆ. ಆದರೆ ಈ ಮೊದಲು ಈಗಿರಲಿಲ್ಲ. ಪ್ರಭುಪಾದ ಹೇಳ್ತಾರೆ, ಮುಂಚೆ ಆಗಿರಲಿಲ್ಲ. ಏಕೆಂದು ಕಲಿಯುಗದ ಎಫೆಕ್ಟ್. ಏಕೆಂದ್ರೆ ಕಾಲ ಇಷ್ಟೊಂದು ಅನುಕೂಲವಾಗಿರಲಿಲ್ಲ. ವೇದವ್ಯಾಸ ಪ್ರತಿನಿಧಿಗಳಾದ ಅಲೌಕಿಕ ವ್ಯಕ್ತಿಗಳು ನಿಸ್ವಾರ್ಥಿಗಳಾದ ಕಾರ್ಯಕರ್ತರು, ನಿಸ್ವಾರ್ಥ ಸೇವೆ ಮಾಡುವಂಥದ್ದು, ಅವ್ರೇನು ಎಕ್ಸ್ಪೆಕ್ಟೇಷನ್ ಏನಿಲ್ಲ. ಅವರು ಎಲ್ಲ ವರ್ಣಾಶ್ರಮ ಜನರಿಗೂ ಸಹಾಯಕವಾಗುವಂತಹ ಯೋಜನೆ ಸಿದ್ಧಪಡಿಸುವಲ್ಲಿ ಸದಾ ನಿರತರಾಗಿರುತ್ತಾರೆ.
ಅಂದ್ರೆ ಎಲ್ಲರಿಗೂ ಸಹಾಯ ಮಾಡಬೇಕು, ಅವರ ಇದೆ ಯೋಜನೆ ಅದೇ. ಆದರೆ ಕಲಿಯುಗದ ಈ ನತದೃಷ್ಟ ಜನ ಅಂತವರಿಗೆ ಸ್ವಾಗತ ನೀಡಲು ಹಿಂಜರಿಯುತ್ತಾರೆ. ಜನರು ನತದೃಷ್ಟರು, ಅವರು ಸ್ವಾಗತ ಮಾಡುವುದಿಲ್ಲ ಅಂತವರಿಗೆ. ವ್ಯಾಸ, ನಾರದ, ಮಧ್ವ, ಚೈತನ್ಯ, ರೂಪ, ಸರಸ್ವತಿ ಮೊದಲಾದ ಸಂದೇಶವನ್ನು ಸಾರುವ ಪ್ರತಿನಿಧಿಸುವ ಅಲೌಕಿಕರೇ ಅತ್ಯುನ್ನತ ಜನೋಪಕಾರಿಗಳು. ಇದೆಲ್ಲ ಪ್ರಭುಪಾದನ ಪ್ರಿವಿಯಸ್ ಆಚಾರ್ಯರು. ಅವರೆಲ್ಲ ಒಂದೇ ವ್ಯಕ್ತಿಗಳು ಬೇರೆ ಬೇರೆ ಆಗಿರ್ಬೋದು, ಒಂದೇ ವ್ಯಕ್ತಿಗಳು ಬೇರೆ ಬೇರೆ ಆಗಿರ್ಬೋದು, ಆದರೆ ಅವರ ಉದ್ದೇಶ ಒಂದೇ ಆಗಿದೆ. ಎಲ್ಲರ ಉದ್ದೇಶ ಒಂದೇ, ಹೇಗೆ ಕೃಷ್ಣ ಪ್ರಜ್ಞೆಯನ್ನು ಹರಡಿಸುವಂಥದ್ದು, ಪತಿತಾತ್ಮರನ್ನು ಭಗವದ್ಧಾಮಕ್ಕೆ ಕಳಿಸುವುದೇ ಅವರೆಲ್ಲ ಗುರಿಯಾಗಿದೆ. ನೋಡಿ, ಮರಳಿ ದೇವೋತ್ತಮನೆಡೆಗೆ ಕೊಂಡೋಗುವುದೇ ಇವರೆಲ್ಲರ ಉದ್ದೇಶ. ಎಸ್ ವಾಂಛಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯೋ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಅನಂತ ಕೋಟಿ ವೈಷ್ಣವಂದಿಗೆ ಜಯ. ನಾಮಾಚಾರ್ಯ Shri ಹರಿದಾಸ್ ಠಾಕೂರ್. Hare.